ಓ ತಂದೆ ದಯಾಸಾಗರ ಕರುಣಾಮೂರ್ತಿ, ಕರ ಮುಗಿದು ಬೇಡುವೆ, ಕರುಣಿಸಿ ಕಾಪಾಡನನ್ನು. ಎಲ್ಲಿವರೆಗೂ ಶ್ರಮ ವಹಿಸಿ ದುಡಿದ ನನ್ನ ಕೆಲಸ ವ್ಯರ್ಥ ಹಾಳಾಗಿ ಹೋಗುತ್ತಿದೆ. ತಮ್ಮಂದಿರ ಖರ್ಚಿಗೆ ಹಣ ಕೊಡ್ತೇನೆಂದು ನುಡಿದ ನಾನು ಈಗ ಸುಳ್ಳಾಗುವ ಪರಿಸ್ಥಿತಿ ಬಂದಿದೆ. ತಿರುತಿರುಗಿ ಸಾಲ ಕೊಡುವ ದಣಿ ಊರಲ್ಲಿಲ್ಲದ ಕಾರಣ ಮನೆಯಲ್ಲಿದ್ದ ಆಭರಣ ಮಾರಿ ಹಣ ತರಬೇಕೆಂದರೆ ಬಂಗಾರದ ಅಂಗಡಿಯ ವ್ಯಾಪಾರಸ್ಥರು ಧರಣಿ ಹೂಡಿದ್ದಾರೆ. ಅಂದಾಗ ಏನು ಮಾಡಲಿ, ಏನು ಹೇಳಲಿ?
ಅಣ್ಣ, ಏಕಣ್ಣ ಮನಸ್ಸಿಗೆ ಬಹಳ ತಾಪ ಮಾಡ್ಕೊತಿಲ್ಲ, ಏನಿದೆಲ್ಲ ನಿಮ್ಮ ವಿಚಾರ?
ಏನಿಲ್ಲ ಬಾ ತಮ್ಮ, ತಮ್ಮಂದಿರು ರೆಡಿಯಾಗಿದ್ದಾರೇನಪ್ಪ?
ರೆಡಿ ಆಗಿದ್ದಾರೆ ಅಣ್ಣ.
ಬಂದೆವಣ್ಣ. ಅಣ್ಣ, ಯಾಕೋ ಏನು ಗಡ್ಬಡಿಯಿಂದ ಮಾತಾಡ್ತಾ ಇದ್ದಲ್ಲ, ಯಾಕೆ?
ಅಣ್ಣ ಅಣ್ಣ ನಮಗೆ ಕಳಿಸುತ್ತಿರುವ ಹಣದಿಂದ ಏನಾದರೂ ತೊಂದರೆ ಐತೆ?
ಯಾಕಪ್ಪ ತಮ್ಮಗಡ್ರ, ಏನಿದಿಲ್ಲ ನಿಮ್ಮ ಮಾತು? ನಾನು ನನ್ನ ಜೀವವನ್ನಾದರೂ ತ್ಯಾಗ ಮಾಡಿ ಯಾರಲ್ಲಿ ಜೀತದಾಳಾಗಿ ದುಡಿದಾದರೂ ನಿಮ್ಮನ್ನು ಓದಿಸಬೇಕೆಂಬ ಛಲ ನನಗಿದೆ. ನೀವು ಮಾತಿನಲ್ಲಿ ತಪ್ಪು ತಿಳಿಬೇಡ್ರಿ ತಮ್ಮಗೌಡ್ರ, ತಪ್ಪು ತಿಳಿಬೇಡ್ರಿ.
ಇಲ್ಲಣ್ಣ, ದೊಡ್ಡ ಅಭ್ಯಾಸದಲ್ಲಿ ನಾವೆಲ್ಲ ಓದುವುದಂದ್ರೆ ಈಗಿನ ಕಾಲದಲ್ಲಿ ಅಸಾಧ್ಯವಾದುದನ್ನ. ನಾವೆಲ್ಲರೂ ಸೇರಿ ನಿಮ್ಮ ಜೀವನಕ್ಕೆ ತೊಂದರೆ ಮಾಡಿದರೆ ನಮ್ಮ ಸಾಧನೆ ಆದ್ರೂ ಏನಣ್ಣ? ಬೇಡಣ್ಣ, ತಮ್ಮಂದಿರು ಅಷ್ಟೇ ಓದಲಿ, ನಾನು ನಿಮ್ಮೊಂದಿಗೆ ದುಡಿದು ಹಣ ಸಂಪಾದನೆ ಮಾಡಿ ಇವರನ್ನು ಓದಿಸೋಣ.
ಶಂಕರ್, ಇದೇ ಮಾತನ್ನು ನೀನು ಇನ್ನೊಂದು ಸಾರಿ ನನ್ನ ಎದುರಿಗೆ ನುಡಿದರೆ ನಿನ್ನ ಪರಿಣಾಮ ನೆಟ್ಟಗಾಗಕ್ಕಿಲ್ಲ. ಮೊದಲು ನೀನು ಓದಬೇಕು, ಆಮೇಲೆ ನಿನ್ನ ತಮ್ಮಂದಿರನ್ನು ಓದಿಸಬೇಕು. ಇದಕ್ಕೆಲ್ಲ ನನ್ನ ಸರ್ವ ಆಸ್ತಿ ಮತ್ತೊಬ್ಬರ ಸೊತ್ತಾದರೂ ಚಿಂತೆ ಇಲ್ಲ. ನನ್ನ ತಮ್ಮಂದಿರು ವಿದ್ಯಾವಂತರಾದ ಈ ನಾಡನ್ನ ಬೆಳಗಿಸುವ ಜ್ಯೋತಿ ಆಗಬೇಕು, ಅದೇ ನನ್ನ ಆತ್ಮಕ್ಕೆ ಶಾಂತಿ.
ಇಲ್ಲಣ್ಣ, ನೀವು ಪೇಚಾಡ್ದನ್ನೆಲ್ಲ ಮರೆಯಲ್ಲಿ ನಿಂತು ಕೇಳಿಸಿಕೊಂಡೆಣ್ಣ, ಅದಕ್ಕಾಗಿ ನನ್ನನ್ನು ಕ್ಷಮಿಸಿಬಿಡು.
ಹೌದು ಶಂಕರ, ಹೌದು. ನಾವು ವಿಧಿಗೆ ಎದುರಾಗಿ ನಿಂತಾಗಲೇ ನಮ್ಮ ಗುರಿ ಮುಟ್ಟಲು ಸಾಧ್ಯ. ಹಾ ತಮ್ಮಂದಿರ, ತಿಳಿಯದೆ ನಾನೊಂದು ತಪ್ಪು ಮಾಡಿದ್ದೇನೆ, ಅದನ್ನು ನೀವು.
ಏನಣ್ಣ ನೀವು ಮಾಡಿದಂತ ಅಂತ ತಪ್ಪು? ನೀವು ಮಾಡಿದ ತಪ್ಪಿನಲ್ಲಿ ನಮಗೂ ಅರ್ಧ ಭಾಗವಿರಲಿ, ನಿಮಗಾದ ಶಿಕ್ಷೆ ನಮಗೂ ಆಗಲಿ.
ಹೌದಣ್ಣ, ಒಂದೇ ಬಳ್ಳಿಯ ಕಾಯಿಯಲ್ಲಿ ಸಿಹಿ ಕಹಿ ಇರಲಾರವು, ಭಿನ್ನ ಭೇದವು ಕೂಡ ಇರಲವು ಇರಲಾರದು. ಆದರೆ ಆ ಬಳ್ಳಿಯ ಕಾಂಡವಾದ ನಿಮಗೆ ಪೆಟ್ಟ ಬಿದ್ದ ಮೇಲೆ ಕಾಯಿಗಳಾದ ನಾವು ಹೇಗೆ ತಡೆಯೋಣ, ನಾವು ಹೇಗೆ ತಡೆಯೋಣ?
ತಮ್ಮ ತಮ್ಮ ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ, ನಿಮ್ಮ ಖರ್ಚಿಗೆ ಹಣಕ್ಕಾಗಿ ಊರೆಲ್ಲ ಅಲಿದಾಡಿದರು ಒಂದು ಪೈಸಾ ಕೂಡ ದೊರೆಯಲಿಲ್ಲ. ಕಾರಣ, ಈ ಮೂರು ತೊಲೆಯ ಬಂಗಾರದ ಉಂಗುರವನ್ನು ಮಾರಿ ನಿಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲು.
ಅಣ್ಣ, ಎಂತ ಘೋರವಾದ ಶಿಕ್ಷೆಗೆ ಗುರಿ ಮಾಡಿದೆವು ನಮ್ಮನ್ನು. ಅಣ್ಣ, ಎಂತ ಘೋರವಾದ ಶಿಕ್ಷೆಗೆ ಗುರಿ ಮಾಡಿದ್ದು ನಮ್ಮನ್ನು. ದೇವರಂತಿರುವ ನೀನು ನಮ್ಮ ಕಾಲಿಗೆ ಬೀಳುವುದೇ? ಈ ರೀತಿ ನಮ್ಮನ್ನು ಪರೀಕ್ಷಿಸುತ್ತಿದೀಯಾ? ಈ ರೀತಿ ನಮ್ಮನ್ನು ಪರೀಕ್ಷಿಸುತ್ತಿದೀಯಾ?
ಅಣ್ಣ, ಮಾಡಿದ ಪಾಪವನ್ನು ಮಹಾಕೂಟದಲ್ಲಿ ಕಳೆಯುತ್ತಾರೆ, ಕೂಡಿದ ಪಾಪವನ್ನು ಕೂಡಲ ಸಂಗಮದಲ್ಲಿ ಕಳೆಯುತ್ತಾರೆ. ಆದರೆ ನಿನ್ನಿಂದ ಕಾಲ ಇಸ್ಕೊಂಡ ಪಾಪವನ್ನು ನಾವು ಎಲ್ಲಿ ಕಳೆಯೋಣ? ನಾವು ಎಲ್ಲಿ ಕಳೆಯೋಣ? ಎಲೆ ವಿಧಿಯೇ, ನಮಗೆಲ್ಲ ಈ ರೀತಿ ತ್ರಾಸ ಕೊಡುವುದಕ್ಕಿಂತ ನಮ್ಮನ್ನು ಬಲ ತೆಗೆದುಕೊಳ್ಳಬಾರದ.
ಅಣ್ಣ, ಹಿರಿಯ ಅಣ್ಣನೇ ಹಡೆದ ತಂದೆ ಅಂತಿರುವಾಗ ನಿನ್ನನ್ನು ಕಾಲಿಡ್ಸ್ಕೊಂಡು ನಾವು ಪಾಪಿಗಳನ್ನ, ನಾವು ಪಾಪಿಗಳು. ನಾವು ನಾವು ಓದುವುದು ಬೇಡ, ನೀನು ನಗುತ್ತ ಸಂತೋಷದಿಂದ ಇದ್ರೆ ಸಾಕು.
ತಮ್ಮಗೌಡ್ರ, ನೀವೆಲ್ಲರೂ ನನ್ನ ಮಾತನ್ನು ತೆಗೆದು ಹಾಕಿದರೆ ನನ್ನ ಮಾರುತೇಶ್ವರನ ಮೇಲಾನೆ. ಹಾ, ತೆಗೆದುಕೊಳ್ಳ್ರಪ್ಪ ಮೊದಲು.
ಅಣ್ಣ, ಅಣ್ಣನ ಮನ ನೋಯಿಸುವ ದ್ರೋಹಿಗಳು ನಾವು ಆಗಲರೆವು. ಕೊಡು ಅಣ್ಣ, ಕೊಡು ಅಣ್ಣ, ನಾವು ಹೋಗಿ ಬರುತ್ತೇವೆ.
ಅಣ್ಣ, ನಾವಿನ್ನು ಹೋಗಿ ಬರ್ತೇವೆ, ನಮ್ಗೆ ಆಶೀರ್ವಾದ.
ಆಯ್ತಣ್ಣ, ಈ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ ಇದ್ದ ಹಾಗೆ. ನಗು ನಗುತ್ತಾ ಹಾಡಿ ಹರಿಸಿ ಕಳ್ಸಣ್ಣ, ನಮ್ಮನ್ನು ಹಾಡಿ ಹರಿಸಿ ಕಳಿಸು.
ಅಣ್ಣ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಣ್ಣ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ.
ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ. ಬಾಡದ ತಾವರೆ ಹೂವಿನ ಹಾಗೆ, ಎಂದಿಗೂ ಆರದ ಜ್ಯೋತಿಯ ಹಾಗೆ, ಗೋಪುರ ಏರಿದ ಕಲಶದ ಹಾಗೆ, ಆ ಧ್ರುವ ತಾರೆಯು ನಾಚುವ ಹಾಗೆ, ಜೊತೆಯಲ್ಲಿ ಎಂದೆಂದು ನೀನಿರಬೇಕು, ಬೇರೆ ಏನು ಬೇಡೆವು ಸಾಕು.
ಅಣ್ಣ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ಸಂಜೆಯ ಗಾಳಿಯ ತಂಪಿನ ಹಾಗೆ, ಮಲ್ಲಿಗೆ ಹೂವಿನ ಸಂಪಿನ ಹಾಗೆ, ಜೀವವ ತುಂಬುವ ಉಸಿರಿನ ಹಾಗೆ, ನಮ್ಮನ್ನು ಸೇರಿ ಎಂದೆಂದು ಹೀಗೆ ನಗುತ್ತಲೇ ಬಂದಾಗಿ ನೀನಿರಬೇಕು, ನಿನ್ನ ನೆರಳಲ್ಲಿ ನಾವಿರಬೇಕು.
ಅಣ್ಣ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ಸಾವಿರ ನದಿಗಳು ಸೇರಿದರೇನು, ಸಾಗರಕ್ಕೆ ಸಮನಾಗುವುದೇನು? ಶತಕೋಟಿ ದೇವರು ಹರಿಸಿದರೇನು, ಅಣ್ಣನ ಹರಿಕೆಗೆ ಸರಿಸಾಟಿಯೇನು? ಅಣ್ಣನು ಆನಂದ ತಂದರೆ ಸಾಕು, ಬೇರೆ ಪೂಜೆ ಏತಕ್ಕೆ
ಅಣ್ಣ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ
ಬಾಳಲೇಬೇಕು ಈ ಮನೆ ಬೆಳಕಾಗಿ ಅಣ್ಣ ನೀನು ನಮಗಾಗಿ.
ಹೋಗಿ ಬರ್ಪ ತಮ್ಮಗೌಡ.
ಅಣ್ಣ, ನಾವು ಹೋಗಿ ಬರುತ್ತೇವೆ.
ಹಾ, ಹೋಗಿ ಬರ್ಪ ತಮ್ಮಗೌಡ. ಮಾರುತೀಶ್ವರ, ಎಂತ ಸಹೋದರ ರತ್ನಗಳನ್ನು ದಯಪಾಲಿಸಿರುವೆ ನನಗೆ. ನಮ್ಮ ಈ ಬಾಂಧವ್ಯವನ್ನು ನೋಡಿ ನಾಡಿನ ಸಹೋದರಿಗೆಲ್ಲ ಇಂಥ ಸೌಭಾಗ್ಯವನ್ನು ನೀಡುತ್ತಂದೆ ಮಾರುತೀಶ್ವರ, ಇಂಥ ಸೌಭಾಗ್ಯವನ್ನು ನೀಡು.